ಅದೊಂದು ಕಾಲ ಇತ್ತು, ಇರೋ ಬರೋರೆಲ್ಲ ಮಾರುತಿ ಕಂಪನಿಯ 10 ಲಕ್ಷದೊಳಗಿನ ಕಾರ್ ಖರೀದಿ ಮಾಡ್ತಿದ್ರು. ಆದ್ರೆ ಕಾಲ ಬದಲಾಗ್ತಿದೆ, ಜನರು ದುಬಾರಿ ಕಾರ್ ಮೊರೆ ಹೋಗ್ತಿದ್ದಾರೆ. ಕಾರ್ ಮಾರಾಟವು ಕುಸಿತದ ಹಾದಿ ಹಿಡಿದಿದೆ. 10 ಲಕ್ಷದೊಳಗಿನ ಮಾರುಕಟ್ಟೆಯಲ್ಲಿ ಪ್ರಬಲ ಸ್ಪರ್ಧೆ ಏರ್ಪಟ್ಟಿದೆ. ಮಾರುತಿಗೆ ಟಾಟಾ, ಮಹೀಂದ್ರಾ, ಹ್ಯುಂಡೈ ಟಫ್ ಕಾಂಪಿಟೇಷನ್ ಕೊಡ್ತಿದೆ. 2024ರಲ್ಲಿ 42,86,000 ಕಾರುಗಳು ಮಾರಾಟವಾಗಿದ್ದು, ಮಾರುತಿ ಕಾರ್ ಮಾರುಕಟ್ಟೆ 41%ಕ್ಕೆ ಕುಸಿತಿದೆ. ಆದರೂ ಪ್ರತಿ ಬಾರಿಯಂತೆ ಈ ಬಾರಿಯೂ ಮಾರುತಿ ನಂಬರ್ 1 ಕಾರ್ ಕಂಪನಿ ಎನಿಸಿಕೊಂಡಿದೆ. ಈ ವರ್ಷ ಮಾರುತಿ 1,41,312 ಕಾರ್ ಮಾರಿದ್ರೆ, ಎರಡನೇ ಸ್ಥಾನದಲ್ಲಿರೋ ಹ್ಯುಂಡೈ 48,246 ಕಾರ್ ಸೇಲ್ ಮಾಡಿದೆ. ಇನ್ನೇನು ನಂಬರ್ 2 ಸ್ಥಾನಕ್ಕೇರಲು ಸಿದ್ಧತೆ ಮಾಡ್ಕೊಳ್ತಿರೋ ಭಾರತದ ಟಾಟಾ 47,063 ಕಾರ್ ಮಾರಿದ್ರೆ, ಮತ್ತೊಂದು ಭಾರತದ ಬ್ರ್ಯಾಂಡ್ ಮಹೀಂದ್ರಾ ಕೂಡ ಟಫ್ ಕಾಂಪಿಟೇಷನ್ ಕೊಡ್ತಿದೆ. ಮಹೀಂದ್ರಾ 46,222 ಕಾರ್ ಮಾರಿದೆ. ಗ್ಲೋಬಲ್ ಬ್ರ್ಯಾಂಡ್ ಟೊಯೋಟೊ 25,183 car sale ಮಾಡಿದೆ. ಭಾರತದಲ್ಲಿ ವೇಗವಾಗಿ ಬೆಳೆಯುತ್ತಿರೋ ಕಿಯಾ 20,600 ಕಾರ್ ಮಾರಿದೆ. ಎಂಜಿ ಮೋಟಾರ್ಸ್ 6,000, ಹೋಂಡಾ 5,000, ವೋಕ್ಸ್ವ್ಯಾಗನ್ 3,000, ಸ್ಕೋಡಾ 2,900 ಕಾರ್ ಮಾರಿವೆ. ಟಾಪ್ 10 ಕಾರು ಕಂಪನಿಗಳನ್ನ ನೋಡಿದ್ವಿ. ಟಾಪ್ 5 ಕಾರ್ಗಳನ್ನ ನೋಡ್ದಿದ್ರೆ ಹೇಗೆ? ಮಾರುತಿ ಸುಜುಕಿ ಕಳೆದ 40 ವರ್ಷಗಳಿಂದ ಭಾರತದ ಮಾರುಕಟ್ಟೆಯಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಆದರೆ ಮಾರುತಿ ಆಧಿಪತ್ಯಕ್ಕೆ ದೇಶೀಯ ಕಂಪನಿ ಟಾಟಾ ಮೋಟಾರ್ಸ್ ಟಕ್ಕರ್ ಕೊಟ್ಟಿದೆ. ಹೌದು, sub compact SUV Tata Punch Maruti ಸುಜುಕಿಯ wagon R ಮತ್ತು ಸ್ವಿಫ್ಟ್ ಹಿಂದಕ್ಕಿದೆ. ಡಿಸೆಂಬರ್ನಲ್ಲಿ ವ್ಯಾಗನ್ ಆರ್ 1,90,855 ಮಾರಾಟವಾದ್ರೆ, ಟಾಟಾ ಪಂಚ್ 2,02,030 ಮಾರಾಟವಾಗುವ ಮೂಲಕ ಮೊದಲ ಸ್ಥಾನ ಪಡೆದುಕೊಂಡಿದೆ. ಮಧ್ಯಮ ವರ್ಗದ ಪಾಲಿನ ನೆಚ್ಚಿನ ಎಂಪಿವಿ ಮಾರುತಿ ಅರ್ಟಿಗಾ 1,00,091 ಯೂನಿಟ್ ಸೇಲ್ ಆಗಿದ್ದು ಮೂರನೇ ಸ್ಥಾನದಲ್ಲಿದೆ. ಮಾರುತಿ ಬ್ರೀಜಾ 1,88,160 ಸೇಲಾಗಿದ್ದು ನಾಲ್ಕನೇ ಸ್ಥಾನದಲ್ಲಿದ್ದರೆ, ಹ್ಯುಂಡೈ ಕ್ರೆಟಾದ 1,86,919 ಯೂನಿಟ್ ಸೇಲ್ ಆಗುವ ಮೂಲಕ ಐದನೇ ಸ್ಥಾನಕ್ಕೆ ಅಲಂಕರಿಸಿದೆ. ಭಾರತದಲ್ಲಿ ಅತಿ ಕಡಿಮೆ ಸೇಲಾದ ಕಾರ್ ಯಾವುವು ಅಂತ ನೋಡೋದಾದ್ರೆ, ನಂಬರ್ 5 ಸ್ಥಾನದಲ್ಲಿ ಟಾಟಾದ ಟಿಗ್ಯುವರ್ ಕಾಣಿಸ್ಕೊಳ್ತಿದೆ. ಈ ಕಾರ್ ಡಿಸೆಂಬರ್ನಲ್ಲಿ ಕೇವಲ 859 ಯೂನಿಟ್ ಮಾರಾಟವಾಗಿದೆ. ನಾಲ್ಕನೇ ಸ್ಥಾನದಲ್ಲಿರೋ ಹೋಂಡಾ ಸಿಟಿ ಕೇವಲ 709 ಯೂನಿಟ್ ಮಾರಾಟ ಕಂಡಿದೆ. ಮೂರನೇ ಸ್ಥಾನದಲ್ಲಿರೋ ರೆನಾಲ್ಟ್ ಕ್ವಿಡ್ 546 ಯೂನಿಟ್ ಸೇಲ್ ಆಗಿದ್ರೆ, ಎರಡನೇ ಸ್ಥಾನದಲ್ಲಿರೋ ಮಾರುತಿ ಸುಜುಕಿ ಇನ್ವಿಕ್ಟೋ ಅಲಿಯಾಸ್ ಮಾರುತಿಯ ಇನೋವಾ ಕೇವಲ 434 ಯೂನಿಟ್ ಮಾರಾಟವಾಗಿದೆ.
ದೇಶದಲ್ಲೇ ಅತಿ ಕಡಿಮೆ ಮಾರಾಟವಾದ ಕಾರ್ ಅಂದ್ರೆ ಸ್ಕೋಡಾ ಕೋಡಿಯಾಕ್. ಈ ಕಾರ್ ಕೇವಲ 225 ಯೂನಿಟ್ ಮಾರಾಟವಾಗಿದೆ. ಭಾರತದಲ್ಲಿ ಜನರು ಈಗ ಲಕ್ಸುರಿ ಕಾರ್ಗಳನ್ನೇ ಕೊಳ್ಳಲು ಮುಗಿಬೀಳ್ತಿದ್ದಾರೆ. ಆದ್ದರಿಂದ ಈ ವರ್ಷ ಲಕ್ಸುರಿ ಕಾರುಗಳ ಮಾರಾಟ ಹೊಸ ದಾಖಲೆಯನ್ನೇ ಸೃಷ್ಟಿಸಿದೆ. ಕಳೆದ 5 ವರ್ಷಗಳಲ್ಲಿ ಲಕ್ಸುರಿ ಕಾರುಗಳ ಮಾರಾಟ ಡಬಲ್ ಆಗಿದೆ. ಭಾರತ ಈಗ ಬಡ ದೇಶವಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗ್ತಿದೆ. ಭಾರತದಲ್ಲಿ ಈಗ ಲಕ್ಸುರಿ ಕಾರ್ ಮಾರಾಟ ವಾಯು ವೇಗದಲ್ಲಿ ಹೆಚ್ಚುತ್ತಿದೆ. 5 ವರ್ಷದ ಹಿಂದೆ 50 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಕಾರ್ಗಳು ಪ್ರತಿ ಗಂಟೆಗೆ 2 ಮಾರಾಟ ಆಗ್ತಿದ್ವು. 2023ರಲ್ಲಿ 50 ಲಕ್ಷ ರೂಪಾಯಿಗಿನ ಹೆಚ್ಚಿನ ಬೆಲೆ ಬಾಳುವ ದುಬಾರಿ ಕಾರ್ಗಳು ಪ್ರತಿ ಗಂಟೆಗೆ 6 ಸೇಲಾಗಿವೆ. 2024ರಲ್ಲಿ ಸೆಪ್ಟೆಂಬರ್ ತಿಂಗಳ ಅಂತ್ಯದವರೆಗೂ ಮರ್ಸಿಡಿಸ್ ಬೆಂಜ್ ಕಂಪನಿಯ 14,379 ಕಾರ್ಗಳು ಮಾರಾಟವಾಗಿವೆ. 2023ಕ್ಕೆ ಹೋಲಿಸಿದ್ರೆ ಮರ್ಸಿಡಿಸ್ ಕಾರುಗಳ ಮಾರಾಟದಲ್ಲಿ 13ರಷ್ಟು ಏರಿಕೆಯಾಗಿದೆ. ಬಿಎಂಡಬ್ಲ್ಯೂ ಕೂಡ 2024ರಲ್ಲಿ ಸೆಪ್ಟೆಂಬರ್ ಅಂತ್ಯದವರೆಗೂ 10,556 ಕಾರ್ ಮಾರಿದೆ. 2023ಕ್ಕೆ ಹೋಲಿಸಿದ್ರೆ 2024ರಲ್ಲಿ ಬಿಎಂಡಬ್ಲ್ಯೂ ಕಂಪನಿಯ ಕಾರುಗಳು ಮಾರಾಟದಲ್ಲಿ 5%ರಷ್ಟು ಏರಿಕೆಯಾಗಿದೆ. ಆದರೆ ಆಡಿ ಕಂಪನಿಯ ಕಾರುಗಳ ಮಾರಾಟ 16%ರಷ್ಟು ಕುಸಿದಿದೆ. ಕಳೆದ ವರ್ಷ 2024ರಲ್ಲಿ ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ದ್ವಿಚಕ್ರ ವಾಹನಗಳನ್ನು ಮಾರಾಟ ಮಾಡಲಾಗಿದೆ. 1,89,12,959 ದ್ವಿಚಕ್ರ ವಾಹನ ಸೇಲಾಗಿವೆ. ಮೂರು ಚಕ್ರ ವಾಹನ ಮಾರಾಟದಲ್ಲೂ ದಾಖಲೆ ಸೃಷ್ಟಿಯಾಗಿದೆ. ಕಳೆದ ವರ್ಷ ಭಾರತೀಯ ಮಾರುಕಟ್ಟೆಯಲ್ಲಿ ಒಟ್ಟು 12,21,909 ಮೂರು ಚಕ್ರ ವಾಹನ ಮಾರಾಟ ಮಾಡಲಾಗಿದ್ದು, ಎಲೆಕ್ಟ್ರಿಕ್ ರಿಕ್ಷಾ, ಗೂಡ್ಸ್, ಪ್ಯಾಸೆಂಜರ್ ವಾಹನಗಳು ಕೂಡ ಸೇರಿವೆ. ಕಳೆದ ವರ್ಷ ಭಾರತದಲ್ಲಿ 8,94,112 ಟ್ರ್ಯಾಕ್ಟರ್ಗಳನ್ನ ಮಾರಾಟ ಮಾಡಲಾಗಿದೆ.